ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪಡೆದ ಟಿಎಸ್ ಮಾನಸ. ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದ ಯುವತಿ ಟಿಎಸ್ ಮಾನಸ ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನಲ್ಲಿ ಬಿಳಿಚೋಡ ಗ್ರಾಮದ ನಿವೃತ್ತ ಶಿಕ್ಷಕರಾದ ಪಿ ಶಿವಣ್ಣ ಮತ್ತು ಬಿಟಿ ನಾಗರತ್ನಮ್ಮ ಅವರ ದ್ವಿತೀಯ ಪುತ್ರಿಯಾದ ಟಿಎಸ್ ಮಾನಸ ಅವರು ದಿನಾಂಕ 11-2-1994ರಂದು ಜನಿಸಿದರು. ತಮ್ಮ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣವನ್ನ ಜಗಳೂರಿನ ನಲಂದ ಪದವಿ ಪೂರ್ವ ಕಾಲೇಜಿನಲ್ಲಿ ಮುಗಿಸಿ ತನ್ನ ಬಿಎಸ್ಸಿ ಪದವಿಯನ್ನ ಸರ್ಕಾರಿ ತೋಟಗಾರಿಕಾ ಕಾಲೇಜು ಅರಬಾವಿ ಗೋಕಾಕ್ನಲ್ಲಿ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣರಾಗಿರುತ್ತಾರೆ. ಅಲ್ಲದೆ ತಮ್ಮ ಪಿಎಚ್ಡಿಯನ್ನ ಎಂಪಿ ಬಸವರಾಜಪ್ಪ ಅವರ ಮಾರ್ಗದರ್ಶನದಲ್ಲಿ ವೀಳ್ಯದೆಲೆ ಬಳ್ಳಿಯಿಂದ ಎಂಡೋಫೈಟ್ಗಳ ಸಂಶೋಧನೆ ಎಂಬ ವಿಷಯಕ್ಕೆ ಟಿಎಸ್ ಮಾನಸ ಅವರಿಗೆ ಬಾಗಲಕೋಟೆ ತೋಟಗಾರಿಕಾ ವಿಜ್ಞಾನ ವಿಶ್ವವಿದ್ಯಾಲಯದಲ್ಲಿ ದಿನಾಂಕ 30-9-2024ರಂದು ನಡೆದ ಘಟಿಕೋತ್ಸವದಲ್ಲಿ ಗಣಿ ಮತ್ತು ಭೂ ವಿಜ್ಞಾನ ತೋಟಗಾರಿಕೆ ಸಚಿವರಾದ ಎಸ್ಎಸ್ ಮಲ್ಲಿಕಾರ್ಜುನ್ ರವರು ಟಿಎಸ್ ಮಾನಸ ಅವರಿಗೆ ಗೌರವ ಡಾಕ್ಟರೇಟ್ ಪದವಿ ಪ್ರಶಸ್ತಿಯನ್ನ ನೀಡಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಟಿಎಸ್ ಪವನ್, ಧೃತಿ ಇಂಜಿನಿಯರ್ ಐಕ್ಯ, ಮಮತಾ ಶಿವಣ್ಣ, ನಾಗರತ್ನಮ್ಮ ಉಪಸ್ಥಿತರಿದ್ದರು. ಸ್ನೇಹಿತರು, ಕುಟುಂಬಸ್ಥರು ಎಲ್ಲರೂ ಅಭಿನಂದನೆಯನ್ನ ಸಲ್ಲಿಸಿದರು.